ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಇತ್ತೀಚಿನ ದಿನಗಳಲ್ಲಿ ವಿದೇಶಕ್ಕೆ ತೆರಳಿ ವಿದ್ಯಾಭ್ಯಾಸವನ್ನು ಮಾಡಿ ಬರುವುದನ್ನೇ ನಮ್ಮ ಜನರೆಲ್ಲರೂ ಪ್ರತಿಷ್ಠೆಯ ವಿಷಯ ಎಂದುಕೊಂಡಿರುತ್ತಾರೆ. America, Russia, London, Germany, Canada ಅಥವಾ ಆಸ್ಟ್ರೇಲಿಯಾಗಳಂತಹ ವಿದೇಶಗಳಿಂದ ಒಂದು ಪದವಿಯನ್ನು ಪಡೆದುಕೊಂಡು ಬಂದವರಿಗೆ ಇಲ್ಲಿ ಬೇಗನೆ ಕೆಲಸ ಹಾಗೂ ಮನ್ನಣೆಗಳು ದೊರೆಯುತ್ತವೆ. ಅಂದರೆ ಪ್ರಾಚೀನ ಕಾಲದಲ್ಲಿ ಪರಿಸ್ಥಿತಿ ಹೀಗಿರಲಿಲ್ಲ. ಜಗತ್ತಿನ ನಾನಾ ದೇಶಗಳ ವಿದ್ಯಾಕಾಂಕ್ಷಿಗಳು ನಮ್ಮ ಭಾರತ ದೇಶದ ಆ ಒಂದು ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಣವನ್ನು ಪಡೆದುಕೊಳ್ಳಲು ಅವಕಾಶ ಸಿಕ್ಕರೆ ಸಾಕು ಎಂದು ತುದಿಗಾಲಿನಲ್ಲಿ ನಿಂತು ಕಾಯುತ್ತಿದ್ದರು. ಆ ಭಾರತದ ವಿಶ್ವವಿದ್ಯಾಲಯದಲ್ಲಿ ಅವಕಾಶ ದೊರೆಯುವುದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಅಲ್ಲಿ ಪ್ರವೇಶ ಪಡೆಯುವುದಕ್ಕೆ ಸಾಕಷ್ಟು ಅರ್ಹತೆಗಳು ಬೇಕಾಗಿದ್ದವು. ಪ್ರವೇಶ ಪರೀಕ್ಷೆಯನ್ನು ಎದುರಿಸಬೇಕಾಗಿದ್ದಿತ್ತು. ಜಗತ್ತಿನ ಮೂಲೆ ಮೂಲೆಗಳಿಂದ ಬಂದಂತಹ ಪ್ರತಿಭಾ ಸಂಪನ್ನ ವಿದ್ಯಾರ್ಥಿಗಳಲ್ಲಿ ಕೇವಲ ಇಪ್ಪತ್ತು ಪ್ರತಿಶತ ವಿದ್ಯಾರ್ಥಿಗಳು ಮಾತ್ರ ಪ್ರವೇಶ ಪರೀಕ್ಷೆಯಲ್ಲಿ ಉತ್ತೀರ್ಣಗೊಂಡು ಈ ವಿಶ್ವವಿದ್ಯಾಲಯದಲ್ಲಿ ಜ್ಞಾನಾರ್ಜನೆಗೆ ಅರ್ಹರಾಗುತ್ತಿದ್ದರು. ಭಾರತದ ಆ ವಿಶ್ವವಿದ್ಯಾಲಯದಲ್ಲಿ ವಿದ್ಯಾಭ್ಯಾಸ ಪಡೆಯುವುದು ಶ್ರೇಷ್ಠತೆಯ ಪ್ರತೀಕವಾಗಿತ್ತು. ಹಾಗಾಗಿಯೇ China, Thailand, Cambodia, Iran, Iraq, Tibet ಸೇರಿದಂತೆ ಹಲವು ರಾಷ್ಟ್ರಗಳಿಂದ ವಿದ್ಯಾರ್ಥಿಗಳು ಇಲ್ಲಿಗೆ ಆಗಮಿಸುತ್ತಿದ್ದರು. ಜಗತ್ತಿಗೆ ಜ್ಞಾನದ ಬೆಳಕನ್ನು ನೀಡುತ್ತಿದ್ದಂತಹ ಈ ವಿಶ್ವವಿದ್ಯಾಲಯ ಅತ್ಯಂತ ಖೇದದ ರೀತಿಯಲ್ಲಿ ಅಂತ್ಯವನ್ನೂ ಸಹ ಕಂಡಿದೆ. ನಾವಿಂದು ಹೇಳ ಹೊರಟಿರುವ ಆ ಒಂದು ವಿಶ್ವವಿದ್ಯಾಲಯವೇ ಜಗತ್ತಿನ ಮೊಟ್ಟ ಮೊದಲ ವಿಶ್ವವಿದ್ಯಾಲಯ ಎಂದು ಖ್ಯಾತಿಯನ್ನು ಪಡೆದಿದ್ದಂತಹ ನಳಂದ ವಿಶ್ವವಿದ್ಯಾಲಯ. ನಳಂದ ವಿಶ್ವವಿದ್ಯಾಲಯವು ವಿಶ್ವದ ಮೊದಲ ವಸತಿ ವಿಶ್ವವಿದ್ಯಾಲಯ. ಅಂದರೆ ಇಲ್ಲಿ ವ್ಯಾಸಂಗ ಮಾಡುತ್ತಿದ್ದಂತಹ ವಿದ್ಯಾರ್ಥಿಗಳಿಗೆಲ್ಲ ವಸತಿ ಗೃಹಗಳಿದ್ದವು. ಈ ಒಂದು ಪ್ರಾಚೀನ ವಿಶ್ವವಿದ್ಯಾಲಯವಿದ್ದದ್ದು ಬಿಹಾರದ ರಾಜಧಾನಿ ಪಾಟ್ನಾದಿಂದ ಆಗ್ನೇಯ ಭಾಗದಲ್ಲಿ ಸುಮಾರು ತೊಂಬತ್ತೈದು ಕಿಲೋಮೀಟರ್ ದೂರದಲ್ಲಿ. ನಳಂದವು ಆ ಕಾಲದಲ್ಲಿ ಮಗಧ ರಾಜ್ಯದಲ್ಲಿದ್ದಿತ್ತು. ಪ್ರಸ್ತುತ ಈ ವಿಶ್ವವಿದ್ಯಾಲಯ ಬಿಹಾರ ರಾಜ್ಯದಲ್ಲಿದೆ. ನಳಂದ ಎಂಬ ಪದವು ಮೂರು ಸಂಸ್ಕೃತ ಪದಗಳ ಸಂಯೋಜನೆ, ನಾ ಆಳಂ ದ. ಇದರ ಅರ್ಥ ಜ್ಞಾನದ ತಡೆಯಲಾರದ ಹರಿವು. ಈ ನಳಂದ ವಿಶ್ವವಿದ್ಯಾಲಯವನ್ನು ಗುಪ್ತ ದೊರೆಗಳಾದ ಒಂದನೆಯ ಕುಮಾರಗುಪ್ತರು ಸ್ಥಾಪಿಸಿದ್ದರು. ಕ್ರಿಸ್ತಶಕ ನಾಲ್ಕು ನೂರ ಹದಿಮೂರರಿಂದ ಕ್ರಿಸ್ತಶಕ ಸಾವಿರದ ನೂರ ತೊಂಬತ್ಮೂರರವರೆಗೂ ಬೌದ್ಧರ ಕಲಿಕೆಯ ಕೇಂದ್ರವಾಗಿದ್ದಿತ್ತು ಈ ನಳಂದ ವಿಶ್ವವಿದ್ಯಾಲಯ.
ಈ ವಿಶ್ವವಿದ್ಯಾಲಯ ಸುಮಾರು ಒಂಬತ್ತು ಕಿಲೋಮೀಟರ್ನಷ್ಟು ವಿಸ್ತಾರವಾಗಿತ್ತು. ನಳಂದ ವಿಶ್ವವಿದ್ಯಾಲಯದಲ್ಲಿ ಹತ್ತು ಸಾವಿರದಿಂದ ಹನ್ನೆರಡು ಸಾವಿರ ಸಂಖ್ಯೆಯ ವಿದ್ಯಾರ್ಥಿಗಳು ಜಗತ್ತಿನ ಮೂಲೆ ಮೂಲೆಗಳಿಂದಲೂ ಆಗಮಿಸಿ ಜ್ಞಾನಾರ್ಜನೆಯಲ್ಲಿ ಪಾಲ್ಗೊಳ್ಳುತ್ತಿದ್ದರು. ಭೂಗೋಳದಿಂದ ಖಗೋಳಶಾಸ್ತ್ರದವರೆಗೆ, ಗಣಿತದಿಂದ ವೇದಾಂತದವರೆಗೆ ಈ ವಿಶ್ವವಿದ್ಯಾಲಯದಲ್ಲಿ ಜ್ಞಾನಾರ್ಜನೆ ನಡೆಯುತ್ತಿದ್ದಿತ್ತು. ನಳಂದ ವಿಶ್ವವಿದ್ಯಾಲಯಕ್ಕೆ ಪ್ರವೇಶವನ್ನು ಪಡೆದುಕೊಳ್ಳಲು ಪ್ರವೇಶ ಶುಲ್ಕವಾಗಲಿ ದೇಣಿಗೆಯಾಗಲಿ ಇರುತ್ತಿರಲಿಲ್ಲ. ಬದಲಾಗಿ ವಿದ್ಯಾಕಾಂಕ್ಷಿಗಳು ಪ್ರವೇಶ ಪರೀಕ್ಷೆಯನ್ನು ಎದುರಿಸಬೇಕಾಗಿದ್ದಿತ್ತು. ಪ್ರವೇಶ ಪರೀಕ್ಷೆಯಲ್ಲಿ ಕೇವಲ ಇಪ್ಪತ್ತು ಪ್ರತಿಶತ ವಿದ್ಯಾರ್ಥಿಗಳು ಮಾತ್ರ ಉತ್ತೀರ್ಣರಾಗಿ ವಿಶ್ವವಿದ್ಯಾಲಯಕ್ಕೆ ಪ್ರವೇಶವನ್ನು ಪಡೆದುಕೊಳ್ಳುತ್ತಿದ್ದರು. ಅಷ್ಟು ಜನ ವಿದ್ಯಾರ್ಥಿಗಳಿಗೆ ಸುಮಾರು ಎರಡೂವರೆ ಸಾವಿರ ಜನ ನುರಿತ ಶಿಕ್ಷಕರು ಬೋಧನೆಯನ್ನು ಮಾಡುತ್ತಿದ್ದರು. ಜಗತ್ತಿನ ಅತ್ಯಂತ ಶ್ರೇಷ್ಠ ವಿಶ್ವವಿದ್ಯಾಲಯವಾಗಿದ್ದ ನಳಂದ ವಿಶ್ವವಿದ್ಯಾಲಯದಲ್ಲಿ ಜ್ಞಾನಾರ್ಜನೆ ಪಡೆದವರೆಲ್ಲರೂ ಅತ್ಯಂತ ಮಹಾಪುರುಷರಾಗಿ ಹೆಸರನ್ನು ಪಡೆದಿದ್ದರು ಎಂದು ಇತಿಹಾಸ ತಿಳಿಸುತ್ತದೆ. ಭಾರತದ ಶ್ರೇಷ್ಠ ತತ್ವಜ್ಞಾನಿಗಳೆನಿಸಿದ ಹರ್ಷವರ್ಧನ, ವಸುಬಂಧು, ಧರ್ಮಪಾಲ, ಸುವಿಷ್ಣು, ಧರ್ಮಕೀರ್ತಿ, ನಾಗಾರ್ಜುನ, ಆಯುರ್ವೇದ, ಪದ್ಮಸಂಭವ ಮೊದಲಾದವರು ನಳಂದ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳೇ ಆಗಿದ್ದರು. ಚೀನಾ ದೇಶದ ಹ್ಯುಯೆನ್ ಸಾಂಗನು ಸಹ ಇದೇ ನಳಂದ ವಿಶ್ವವಿದ್ಯಾಲಯದಲ್ಲಿ ಕಲಿತು ಸುಮಾರು ಮೂರು ಸಾವಿರ ಶ್ಲೋಕಗಳನ್ನು ರಚಿಸಿದ್ದನು. ಕೆಲವೊಂದು ದಾಖಲೆಗಳ ಪ್ರಕಾರ ಖ್ಯಾತ ಖಗೋಳಶಾಸ್ತ್ರಜ್ಞರು ಹಾಗೂ ಲೆಕ್ಕಶಾಸ್ತ್ರಜ್ಞರಾಗಿದ್ದ ಆರ್ಯಭಟರು ಈ ನಳಂದಾ ವಿಶ್ವವಿದ್ಯಾಲಯದ ಮುಖ್ಯಸ್ಥರಾಗಿದ್ದರಂತೆ. ವಿಶ್ವದಲ್ಲಿಯೇ ಮೇರುಸ್ಥಾನದಲ್ಲಿದ್ದಂತಹ ನಳಂದ ವಿಶ್ವವಿದ್ಯಾಲಯಕ್ಕೆ ಸರಿಸಮಾನವಾದಂತಹ ಮತ್ತೊಂದು ವಿಶ್ವವಿದ್ಯಾಲಯವೇ ಇರಲಿಲ್ಲ. ನಳಂದ ವಿಶ್ವವಿದ್ಯಾಲಯದ ಗ್ರಂಥಾಲಯವನ್ನು ಧರ್ಮಗುಜ್ ಎಂದು ಕರೆಯಲಾಗುತ್ತಿತ್ತು. ಈ ಗ್ರಂಥಾಲಯದಲ್ಲಿ ಮೂರು ಬಹುಮಹಡಿ ಕಟ್ಟಡಗಳಿದ್ದವು. ಸುಮಾರು ತೊಂಬತ್ತು ಲಕ್ಷ ಪುಸ್ತಕಗಳ ಭಂಡಾರ ಇಲ್ಲಿದ್ದಿತ್ತು. ಆ ಸಮಯದಲ್ಲಿ ಇದು ವಿಶ್ವದ ಅತಿದೊಡ್ಡ ಗ್ರಂಥಾಲಯವಾಗಿತ್ತು. ನಳಂದ ವಿಶ್ವವಿದ್ಯಾಲಯ ಸ್ಥಾಪನೆಗೂ ಮುನ್ನ ಬಹಳ ಹಿಂದೆಯೇ ಗೌತಮ ಬುದ್ಧರು ತಮ್ಮ ಜೀವಿತಾವಧಿಯಲ್ಲಿ ಅನೇಕ ಬಾರಿ ಈ ಸ್ಥಳದಲ್ಲಿ ಬಂದು ಉಳಿದುಕೊಳ್ಳುತ್ತಿದ್ದರಂತೆ. ಹಾಗೆಯೇ ತೀರ್ಥಂಕರ ಮಹಾವೀರರು ತಮ್ಮ ಜೀವಿತಾವಧಿಯಲ್ಲಿ ಈ ಸ್ಥಳಕ್ಕೆ ಆಗಮಿಸಿ ಸುಮಾರು ಹದಿನಾಲ್ಕು ವರ್ಷಗಳ ಕಾಲ ಇಲ್ಲಿಯೇ ಸ್ಥಿತರಿದ್ದರಂತೆ. ಸಾವಿರದ ನೂರ ತೊಂಬತ್ಮೂರರಲ್ಲಿ ನಮ್ಮ ಭಾರತದ ಇತಿಹಾಸದಲ್ಲಿ ಒಂದು ಮರೆಯಲಾರದ ಘಟನೆ ನಡೆದು ಹೋಯಿತು. ಮತಾಂಧರ ಅಟ್ಟಹಾಸದಿಂದ ಇಡೀ ನಳಂದ ವಿಶ್ವವಿದ್ಯಾಲಯ ಬೂದಿಯಾಯಿತು.
ಟರ್ಕಿ ದೇಶದ ಆಕ್ರಮಣಕಾರ ಬಕ್ತಿಯಾರ್ ಖಿಲ್ಜಿ ಎಂಬಾತನು ಈ ನಳಂದ ವಿಶ್ವವಿದ್ಯಾಲಯದ ಮೇಲೆಯೇ ದಾಳಿಯನ್ನು ನಡೆಸಿದ್ದನು. ಸಾವಿರಾರು ವಿದ್ಯಾರ್ಥಿಗಳು, ಶಿಕ್ಷಕರು, ಬೌದ್ಧ ಬಿಕ್ಕುಗಳೆಲ್ಲರೂ ದಾರುಣವಾಗಿ ಕೊಲ್ಲಲ್ಪಟ್ಟರು. ಅಷ್ಟಕ್ಕೂ ತೃಪ್ತಿಯಾಗದಂತಹ ಖಿಲ್ಜಿಯು ಕೊನೆಗೆ ಇಡೀ ವಿಶ್ವವಿದ್ಯಾಲಯಕ್ಕೆ ಬೆಂಕಿಯನ್ನು ಇಟ್ಟು ಬಿಟ್ಟನು. ಇಡೀ ವಿಶ್ವವಿದ್ಯಾಲಯಕ್ಕೆ ತಾಗಿದ ಬೆಂಕಿ ಹಗಲು ರಾತ್ರಿ ಬರೋಬ್ಬರಿ ಮೂರು ತಿಂಗಳುಗಳ ಕಾಲ ನಿರಂತರವಾಗಿ ಉರಿದಿತ್ತಂತೆ. ಇಲ್ಲಿನ ಗ್ರಂಥಾಲಯಕ್ಕೆ ತಾಕಿದಂತಹ ಬೆಂಕಿಯು ಸುಮಾರು ಆರು ತಿಂಗಳುಗಳ ಕಾಲ ಉರಿಯುತ್ತಲೇ ಇದ್ದಿತ್ತು ಎಂದು ಇತಿಹಾಸ ತಿಳಿಸುತ್ತದೆ. ಅಂದರೆ ನಳಂದ ವಿಶ್ವವಿದ್ಯಾಲಯದಲ್ಲಿ ಆ ಒಂದು ಗ್ರಂಥಾಲಯದಲ್ಲಿ ಅದೆಷ್ಟು ಅಮೂಲ್ಯವಾದ ಗ್ರಂಥಗಳಿದ್ದವು, ಅದೆಷ್ಟು ಹಸ್ತಪ್ರತಿಗಳು ಹಾಗೂ ತಾಳೆಪತ್ರಗಳಿದ್ದವು ಎಂದು ನಾವೇ ಯೋಚಿಸಬೇಕು. ಅತ್ಯಮೂಲ್ಯ ಜ್ಞಾನ ಭಂಡಾರ ವಿದೇಶಿ ದಾಳಿಕೋರನೊಬ್ಬನ ಪೈಶಾಚಿಕ ಕೃತ್ಯಕ್ಕೆ ಬಲಿಯಾಗಿ ಹೋಯಿತು. ವಿದ್ಯಾ ಸರಸ್ವತಿಯ ಕಿರೀಟದ ಮಣಿಯಂತಿದ್ದಂತಹ ನಳಂದ ಬೂದಿಯಾಗಿ ಹೋಯಿತು. ಬಕ್ತಿಯಾರ್ ಖಿಲ್ಜಿಯು ನಳಂದ ವಿಶ್ವವಿದ್ಯಾಲಯವನ್ನು ಏಕೆ ನಾಶಪಡಿಸಿದ ಎಂಬ ಕುರಿತು ಇತಿಹಾಸಕಾರರು ಕುತೂಹಲಕಾರಿ ಅಂಶವನ್ನು ಉಲ್ಲೇಖಿಸುತ್ತಾರೆ. ಬಕ್ತಿಯಾರ್ ಖಿಲ್ಜಿಗೆ ಗುಣಪಡಿಸಲಾಗದಂತಹ ರೋಗ ಬಂದಿರುತ್ತದೆ. ಆತನ ರೋಗವನ್ನು ಅವನ ಆಸ್ಥಾನದ ವೈದ್ಯರಿಗೂ ಸಹ ಗುಣಪಡಿಸಲಾಗಿರಲಿಲ್ಲ. ಆಗ ಆತನಿಗೆ ನಳಂದ ವಿಶ್ವವಿದ್ಯಾಲಯದ ವೈದ್ಯರ ಸಲಹೆಯ ಪಡೆಯುವಂತೆ ಸೂಚನೆ ನೀಡಲಾಗುತ್ತದೆ. ಈ ವೇಳೆ ನಳಂದ ವಿಶ್ವವಿದ್ಯಾಲಯದ ಆಯುರ್ವೇದ ವಿಭಾಗದ ಮುಖ್ಯಸ್ಥರಾಗಿ ಪಂಡಿತ್ ರಾಹುಲ್ ಮಿಶ್ರಾ ಎಂಬುವವರಿರುತ್ತಾರೆ. ಅವರ ಬಳಿ ಬಂದಂತಹ ಖಿಲ್ಜಿಯು ತನಗೆ ಯಾವುದೇ ಔಷಧವನ್ನು ನೀಡದೆಯೇ ತನ್ನ ಕಾಯಿಲೆಯನ್ನು ಗುಣಪಡಿಸಬೇಕೆಂದು ಕೇಳಿಕೊಳ್ಳುತ್ತಾನೆ. ಅದಕ್ಕೆ ಸಮ್ಮತಿಸಿದಂತಹ ಮಿಶ್ರಾರವರು ಖಿಲ್ಜಿಗೆ ಒಂದು ಪುಸ್ತಕವನ್ನು ನೀಡಿ, ಆ ಪುಸ್ತಕವನ್ನು ಇಪ್ಪತ್ತೈದು ಪುಟಗಳಷ್ಟು ಓದಿದರೆ ನಿನ್ನ ರೋಗ ವಾಸಿಯಾಗುತ್ತದೆ ಎನ್ನುತ್ತಾರೆ. ಖಿಲ್ಜಿ ಹಾಗೆ ಮಾಡುತ್ತಾನೆ. ಆತ ಇಪ್ಪತ್ತೈದನೆಯ ಪುಟ ಓದುತ್ತಿದ್ದಂತೆಯೇ ಆತನ ರೋಗ ಗುಣವಾಗಿ ಬಿಡುತ್ತದೆ. ಇದರಿಂದ ಅಚ್ಚರಿಗೊಂಡ ಬಕ್ತಿಯಾರ್ ಖಿಲ್ಜಿಯು ನಳಂದ ವಿಶ್ವವಿದ್ಯಾಲಯಕ್ಕೆ ಕೃತಜ್ಞತೆಯನ್ನು ಸಲ್ಲಿಸುವ ಬದಲು ನಾಶ ಮಾಡಲು ಮುಂದಾಗುತ್ತಾನೆ. ನಳಂದ ವಿದ್ವಾಂಸರಿಗೆ ನಿಗೂಢವಾದ ಜ್ಞಾನವಿದೆ. ಇವರನ್ನು ಸೋಲಿಸಲು ಯಾರಿಂದಲೂ ಸಾಧ್ಯವಿಲ್ಲ. ತನ್ನ ಆಸ್ಥಾನದ ವೈದ್ಯರಿಗೂ ಗೊತ್ತೇ ಇರದಂತಹ ವಿಚಾರಗಳು ನಳಂದಾದ ವಿದ್ವಾಂಸರಿಗೆ ತಿಳಿದಿದೆ ಎಂಬುದನ್ನು ಖಿಲ್ಜಿಗೆ ಸಹಿಸಲಾಗಲಿಲ್ಲ. ಹಾಗಾಗಿಯೇ ಇಡೀ ನಳಂದ ವಿಶ್ವವಿದ್ಯಾಲಯವನ್ನೇ ಸುಟ್ಟು ಬೂದಿ ಮಾಡಿಬಿಡುತ್ತಾನೆ. ಇದಾದ ಮೇಲೆ ನಳಂದ ವಿಶ್ವವಿದ್ಯಾಲಯದ ಪುನರ್ನಿರ್ಮಾಣಕ್ಕೆ ಯಾರೂ ಸಹ ಮುಂದಾಗಿರಲಿಲ್ಲ.
ಆದರೆ ತೀರಾ ಇತ್ತೀಚೆಗೆ ಮೋದಿ ಸರ್ಕಾರವು ನಳಂದ ವಿಶ್ವವಿದ್ಯಾಲಯವನ್ನು ಪುನರ್ನಿರ್ಮಾಣ ಮಾಡಿಸಿದೆ. ನಳಂದ ವಿಶ್ವವಿದ್ಯಾಲಯದ ಹೊಸ ಕ್ಯಾಂಪಸನ್ನು ನಾಲ್ಕು ನೂರ ಐವತ್ತಾರು ಎಕರೆಗಳಲ್ಲಿ ನಿರ್ಮಾಣ ಮಾಡಲಾಗಿದೆ. ಹೀಗೆ ಗತಕಾಲದ ಶೈಕ್ಷಣಿಕ ಮೌಲ್ಯವನ್ನು ಎತ್ತಿ ಹಿಡಿಯುವಂತಹ ಪ್ರಯತ್ನ ಈಗ ಮಾಡಲಾಗುತ್ತಿದೆ. ನಶಿಸಿ ಹೋದ ಇತಿಹಾಸವನ್ನು ಮರಳಿ ಪುನರ್ನಿರ್ಮಾಣ ಮಾಡುವುದು, ಮರಳಿ ಕಟ್ಟಿಕೊಡುವುದು ತುಂಬ ಕಷ್ಟದ ವಿಚಾರ. ಅಂತಹ ದೈತ್ಯ ಇತಿಹಾಸ ಹೊಂದಿದಂತಹ ನಳಂದ ವಿಶ್ವವಿದ್ಯಾಲಯವನ್ನು ಮತ್ತೆ ಇಡೀ ಪ್ರಪಂಚವೇ ತಿರುಗಿ ನೋಡುವಂತಾಗಲಿ ಎಂಬುದೇ ನಮ್ಮ ಆಶಯ. ಆತ್ಮೀಯ ವೀಕ್ಷಕರೇ, ನಮ್ಮ ಪ್ರಾಚೀನ ಭಾರತ ದೇಶದಲ್ಲಿದ್ದಂತಹ ವಿಶ್ವದ ಮೊದಲ ವಿಶ್ವವಿದ್ಯಾಲಯ ಹಾಗೂ ವಿಶ್ವದ ಅತಿ ಶ್ರೇಷ್ಠ ವಿದ್ಯಾಲಯ ಎಂದು ಹೆಸರು ಮಾಡಿದ್ದಂತಹ ನಳಂದ ವಿಶ್ವವಿದ್ಯಾಲಯದ ಕುರಿತು ಹಲವು ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೆ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ಕಿರುಪರಿಚಯವನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.